ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಗುರು ಮಹಾಲಿಂಗೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ. ಮಹಾಲಿಂಗಪುರದ ಶ್ರೀ ಗುರು ಮಹಾಲಿಂಗೇಶ್ವರ 2025ನೇ ಸಾಲಿನ ಜಾತ್ರಾ ಮಹೋತ್ಸವಕ್ಕೆ ಮಂಗಳವಾರ ದಿನ ಶ್ರೀ ಮಹಾಲಿಂಗೇಶ್ವರರ ರಾಜೇಂದ್ರ ಮಹಾಸ್ವಾಮಿಗಳು ಉಚ್ಚಾಯಿ ಬಂಡಿ ಪೂಜೆ ಸಲ್ಲಿಸುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಿದರು. ಜಾತ್ರಾ ಕಮಿಟಿ ಅಧ್ಯಕ್ಷರು ರವಿಗೌಡ ಪಾಟೀಲ್, ಪುರಸಭಾ ಅಧ್ಯಕ್ಷ ಯಲ್ಲನಗೌಡ ಪಾಟೀಲ್, ಪ್ರಮುಖರಾದ ಕೃಷ್ಣಗೌಡ ಪಾಟೀಲ್, ಯಲ್ಲಪ್ಪ ಹಟ್ಟಿ, ಬಸವರಾಜ್ ಪೈಚಾಪುರ್, ಬಾಬು ಘಟ್ನಟ್ಟಿ, ಜಾತ್ರಾ ಕಮಿಟಿ ಸದಸ್ಯರು, ಗಣ್ಯರು, ಸೇವಕರು, ಕರಡಿ ಮಜಲ್ ಕಲಾವಿದರು ಹಾಜರಿದ್ದರು. ಶ್ರೀ ಗುರು ಮಹಾಲಿಂಗೇಶ್ವರ ಜಾತ್ರಾ ಕಮಿಟಿ ನಿರ್ಣಯದಂತೆ 5/9/2025 ಶುಕ್ರವಾರ ದಿನ ಜಟೋತ್ಸವ ಚನ್ನಗಿರೀಶ್ವರ ದೇವಸ್ಥಾನ ಜರುಗುವುದು. 6/9/2025 ಶನಿವಾರ ರಾತ್ರಿ 7 ಗಂಟೆಗೆ ರಥೋತ್ಸವ ಮಹಾಲಿಂಗೇಶ್ವರ ಗುಡಿಯಿಂದ ರವಿವಾರ ಬೆಳಗಿನ ಜಾವ ಚನ್ನಗಿರೀಶ್ವರ ಗುಡಿ ಮುಂದೆ ತಲುಪುವುದು. 7/9/2025 ರವಿವಾರ ಸಂಜೆ 7 ಗಂಟೆಗೆ ಮರು ರಥೋತ್ಸವ ಶ್ರೀ ಚನ್ನಗಿರೀಶ್ವರ ಗುಡಿಯಿಂದ ಸೋಮವಾರ ಬೆಳಗಿನ ಜಾವ ಮಹಾಲಿಂಗೇಶ್ವರ ಗುಡಿಯ ಮುಂದೆ ತಲುಪುವುದು. 8/9/2025 ಸೋಮವಾರ ಮಧ್ಯಾಹ್ನ ರಾಷ್ಟ್ರಮಟ್ಟದ ಜಂಗಿ ನಿಕಾಲಿ ಕುಸ್ತಿ ಔರಾದಿ ಪೆಟ್ರೋಲ್ ಪಂಪ್ ಹಿಂದೆ ಸರ್ಕಾರಿ ಕಾಲೇಜು ಮೈದಾನದಲ್ಲಿ. 9/9/2025 ಮಂಗಳವಾರ ಸಂಜೆ ರಸಮಂಜರಿ ಕಾರ್ಯಕ್ರಮ. ಹೀಗೆ ಹಲವು ಕಾರ್ಯಕ್ರಮಗಳು ಜರುಗುವುದು. ಶುಕ್ರವಾರ, ಶನಿವಾರ, ರವಿವಾರ 3 ದಿನಗಳ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಏರ್ಪಡಿಸಲಾಗಿದೆ ಎಂದು ಶ್ರೀ ಗುರು ಮಹಾಲಿಂಗೇಶ್ವರ ಜಾತ್ರಾ ಕಮಿಟಿ ಅಧ್ಯಕ್ಷ ರವಿಗೌಡ ಪಾಟೀಲ್, ಕಮಿಟಿ ಸದಸ್ಯರು ತಿಳಿಸಿದರು. ಜಾತ್ರಾ ಮಹೋತ್ಸವಕ್ಕೆ ಪುರಸಭೆ ಅಧ್ಯಕ್ಷ ಯಲ್ಲನಗೌಡ ಪಾಟೀಲ್, PKPS ಅಧ್ಯಕ್ಷ ಬಸನಗೌಡ ಪಾಟೀಲ್, ಶಾಸಕ ಸಿದ್ದು ಸವದಿ, ಕಾಂಗ್ರೆಸ್ ಮುಖಂಡ ಸಿದ್ದು ಕೊಣ್ಣೂರು, ಪುರಸಭೆ ಸದಸ್ಯ ಶೇಖರ್ ಅಂಗಡಿ, ಅಬ್ದುಲ್ ಬಾಗವಾನ್, ಮುಸ್ತಾಕ್ ಚಿಕ್ಕೋಡಿ, ನಜಸನ್ ಸಾಬ್ ಪೆಂಡಾರಿ, ಮಾಂತೇಶ್ ಇಟ್ಟಿನಮಠ್, ರವಿಗೌಡ ಪಾಟೀಲ್, ಜಾತ್ರಾ ಕಮಿಟಿ ಸದಸ್ಯರು, ಮಹಾಲಿಂಗಪುರ ತಾಲೂಕು ಹೋರಾಟ ಸಮಿತಿ ಸದಸ್ಯರು, ಅನೇಕ ಗಣ್ಯರು, ಸಂಘಟನೆಗಳು ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಕೋರಿದ್ದಾರೆ. ಭಕ್ತಾದಿಗಳಿಗೆ ಸ್ವಾಗತಿಸಲು ಹಾಗೂ ಸೌಲಭ್ಯ ಕಲ್ಪಿಸಲು ನಗರದಲ್ಲಿ ಭರದ ಸಿದ್ಧತೆ ನಡೆದಿದ್ದು, ಪುರಸಭೆಯಿಂದ ರಸ್ತೆ ಮೂಲಕ ಮೂಲಭೂತ ಸೌಲಭ್ಯ ಕಾಮಗಾರಿ, ಎಸ್ಕಾಂ ಇಲಾಖೆಯಿಂದ ವಿದ್ಯುತ್ ಕಲ್ಪಿಸುವ ಕಾಮಗಾರಿ ನಡೆದರೆ, ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ಹಾಗೂ ಜಾತ್ರೆಯಲ್ಲಿ ಕಳ್ಳರ ಹಾವಳಿ ತಡೆಯಲು ಜಾಗೃತಿ ಮೂಡಿಸಲು 112 ಸಹಾಯವಾಣಿ ಕೇಂದ್ರಕ್ಕೆ ಕರೆ ಮಾಡಲು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಮಹಾಲಿಂಗಪುರ ನಗರದ ಎಲ್ಲ ರಸ್ತೆ, ಬೀದಿ ದೀಪದ ಕಂಬಕ್ಕೆ ರಾಜಕೀಯ ಪಕ್ಷದ ನಾಯಕರು, ಸಂಘ ಸಂಸ್ಥೆಗಳ ಜಾತ್ರೆಗೆ ಹಾರ್ದಿಕ ಸ್ವಾಗತ ಕೋರಿದ ಕಟೌಟ್ ರಾರಾಜಿಸುತ್ತಿದ್ದು, ನಿರೀಕ್ಷೆಗೆ ಮೀರಿ ಜನ ಸೇರುವ ಸಾಧ್ಯತೆ ಎಂದು ಅಂದಾಜಿಸಲಾಗಿದೆ. ನಮಸ್ಕಾರ. ವರದಿ ಲಾಲ್ಸಾಬ್.
ಶ್ರೀ ಮಹಾಲಿಂಗೇಶ್ವರ ಜಾತ್ರಾ ಮಹೋತ್ಸವವು 5/9/25 ಶುಕ್ರವಾರ ಜಟೋತ್ಸವ, 6/9/25 ಶನಿವಾರ ರಥೋತ್ಸವ, 7/9/25 ರವಿವಾರ ಮರು ರಥೋತ್ಸವ, 8/9/25 ಸೋಮವಾರ ಕುಸ್ತಿ, 9/10 ರಸಮಂಜರಿ ಕಾರ್ಯಕ್ರಮ ಎಲ್ಲ ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳಲಾಗುತ್ತದೆ.